ಸ್ನೇಹಿತರೆ ನಮಸ್ಕಾರ. ನಾನು ಅಣ್ಣಪ್ಪ ಎಂ ಜಿ ಕಾಗೋಡು. ನಾವೊಂದಿಷ್ಟು ಸಾಮಾನ್ಯತೆಯನ್ನು ಮೀರೋಣ ಸರಣಿಯ ಮೂವತ್ತೊಂದು ದಿನಗಳ ಪುಟ್ಟ ಪುಟ್ಟ ಹೆಜ್ಜೆಯ ಆರನೆಯ ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಛಲವಿರಬೇಕು ಬದುಕಿನಲ್ಲಿ. ಮಹಾಭಾರತದಲ್ಲಿ ದುರ್ಯೋಧನ ನೆಲಕ್ಕಿರುವೆನೆಂದು ಬಗೆದಿರ ಛಲಕ್ಕಿರುವೆನೆಂದು ಹೇಳುತ್ತಾನೆ. ಆತ ಕೊನೆಯವರೆಗೆ ಬದುಕಿದ್ದು ತನ್ನದೇ ಆದ ಛಲಕ್ಕಾಗಿ. ತಾನು ಸತ್ಯವನ್ನೇ ಹೇಳುತ್ತೇನೆ ಎಂಬ ಛಲಕ್ಕೆ ಬಿದ್ದ ಸತ್ಯ ಹರಿಶ್ಚಂದ್ರ ಜೀವನದಲ್ಲಿ ಎದುರಾದ ಅತ್ಯಂತ ಕಠಿಣ ಸಂದರ್ಭದಲ್ಲೂ ಕೂಡ ತನ್ನ ಸತ್ಯಸಂಧತೆಯ ಛಲದಿಂದ ಹಿಂದೆ ಸರಿಯಲಿಲ್ಲ. ತನ್ನ ತಂದೆಯೇ ಹಲವು ಬಾರಿ ಕೊಲ್ಲಿಸಲು ಹೊರಟಾಗಲೂ ಕೂಡ ನಾರಾಯಣ ನಾರಾಯಣ ಎಂಬ ತನ್ನ ಮಂತ್ರೋಚ್ಚಾರಣೆಯ ಛಲದಿಂದಾಗಿಯೇ ಮೋಕ್ಷವನ್ನು ಪಡೆದವನು ಪ್ರಹ್ಲಾದ. ಇವೆಲ್ಲವೂ ಪೌರಾಣಿಕ ಉದಾಹರಣೆಗಳಾದರೆ, ಆಕಸ್ಮಿಕ ಅಪಘಾತದಿಂದ ತನ್ನ ಕಾಲುಗಳನ್ನು ಕಳೆದುಕೊಂಡು ಛಲದಿಂದ ನೃತ್ಯವನ್ನು ಮುಂದುವರೆಸಿ ಜಗತ್ಪ್ರಸಿದ್ಧಿಯಾದ ಚಂದ್ರಭಾಗದೇವಿ ನಮ್ಮೆಲ್ಲರ ಮಾರ್ಗದರ್ಶಕಿ. ಹೀಗೆ ಬದುಕಿನಲ್ಲಿ ನಾವು ಬಯಸಿದ ಯಾವುದಾದರೂ ಒಂದರ ಕುರಿತು ಛಲವನ್ನು ಹೊಂದಿರಬೇಕು. ಆದರೆ ಆ ಛಲ ಸಕಾರಾತ್ಮಕವಾಗಿರಬೇಕಷ್ಟೆ. ದುರ್ಯೋಧನನು ಛಲದಂಕಮಲ್ಲ ಎನಿಸಿದರೂ ಅವನ ಛಲವು ನಕಾರಾತ್ಮಕವಾಗಿದ್ದರಿಂದ ಅದು ಅವನ ಅವನತಿಗೆ ಕಾರಣವಾಯಿತು. ಹಾಗಾಗಿ ನಾವು ಇಟ್ಟುಕೊಳ್ಳುವ ಛಲ ಸಕಾರಾತ್ಮಕವಾಗಿಯೂ ಸಮಾಜಮುಖಿಯಾಗಿಯೂ ಇರಬೇಕಾದದ್ದು ಅಗತ್ಯ. ಛಲಬೇಕು ಶರಣಂಗೆ ಪರಧನವಲ್ಲೆಂಬ ಎನ್ನುವ ಶರಣರ ಮಾತಿನಂತೆ ಪರರ ಸ್ವತ್ತನ್ನು ಆಸೆ ಪಡದ ಸಕಾರಾತ್ಮಕ ಛಲವಿರಬೇಕು. ಸಾಕಷ್ಟು ಬಾರಿ ನಾವು ಸ್ನೇಹಿತರ ಹತ್ತಿರವೋ ನಮ್ಮ ಆಪ್ತರೆನಿಸಿದವರ ಹತ್ತಿರವೋ ಹೀಗೆ ಹೇಳುತ್ತಿರುತ್ತೇವೆ, ನಾನು ಆ ವಿಷಯದ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ, ನಾನು ಛಲ ತೊಟ್ಟರೆ ಅಷ್ಟೇ. ನಾವು ಅಷ್ಟೇ ಅನ್ನುವಲ್ಲಿಗೆ ಮಾತ್ರ ನಿಲ್ಲಿಸಿಬಿಡುತ್ತೇವೆ. ಹಾಗಾದರೆ ಛಲವನ್ನು ಯಾಕೆ ಮುಂದುವರಿಸುವುದಿಲ್ಲ? ಛಲವನ್ನು ಮುಂದುವರಿಸಬೇಕಾದ್ರೆ ಅದಕ್ಕಾಗಿ ಒಂದಿಷ್ಟು ತ್ಯಾಗವನ್ನು ಮಾಡಬೇಕಾಗತ್ತೆ. ನಮ್ಮ ನಿದ್ದೆ, ನಮ್ಮ ವಿರಾಮದ ಸಮಯ, ಅವುಗಳನ್ನು ಅದಕ್ಕಾಗಿ ಖರ್ಚು ಮಾಡಬೇಕಾಗತ್ತೆ. ಅದ್ಯಾವುದಕ್ಕೂ ಸಿದ್ಧವಿರದ ನಾವು ಛಲ ಹಿಡಿದು ನಾವು ಅಂದುಕೊಂಡದ್ದನ್ನು ಸಾಧಿಸುವುದಾದರೂ ಯಾವಾಗ?
ನಾವು ಸಾಮಾನ್ಯತೆಯನ್ನು ಮೀರಿ ಅಸಾಮಾನ್ಯರಾಗೋದು ಯಾವಾಗ? ಯಾವಾಗ ನಾವು ಛಲ ತೊಟ್ಟು ಹಗಲಿರುಳು ಅದಕ್ಕಾಗಿ ಪ್ರಯತ್ನಿಸುತ್ತೇವೆಯೋ ಆಗ ಅದರಲ್ಲಿ ಯಶಸ್ಸನ್ನು ಪಡೆಯುತ್ತೇವೆ. ಬರುವ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಮ್ಮ ಬದುಕಿಗಾಗಿ ಒಂದಿಷ್ಟು ತ್ಯಾಗ ಮಾಡಿ ನಮ್ಮ ಬದುಕಿನ ಯಶಸ್ಸಿಗಾಗಿ ಛಲ ತೊಡೋಣ. ಎರಡು ಸಾವಿರದ ಇಪ್ಪತ್ತಾರರಿಂದ ಹೊಸ ಬದುಕಿನೊಂದಿಗೆ ಬರಮಾಡಿಕೊಳ್ಳೋಣ. ಧನ್ಯವಾದಗಳು ಸ್ನೇಹಿತರೆ.